ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ಹುಕ್ಕೇರಿ ಸುದ್ದಿ. ಕಾಂಗ್ರೆಸ್ ಅಭ್ಯರ್ಥಿ ವಿಜಯೋತ್ಸವದಲ್ಲಿ ಪಾಕಿಸ್ತಾನ್ಗೆ ಜೈಕಾರ ಹಾಕಿದ ಕಿಡಿಗೇಡಿಗಳು. ಚಿಕ್ಕೋಡಿಯಲ್ಲಿ ನಿನ್ನೆ ನಡೆದ ಕಾಂಗ್ರೆಸ್ ಅಭ್ಯರ್ಥಿ ಭರ್ಜರಿ ಮತಗಳಿಂದ ಜಯಗಳಿಸಿ ಸಂಭ್ರಮಾಚರಣೆ ವೇಳೆ ಕೆಲ ಕಿಡಿಗೇಡಿಗಳು ಪಾಕಿಸ್ತಾನಕ್ಕೆ ಜೈಕಾರ ಘೋಷಣೆ ಕೂಗಿದ್ದು, ಇಂತಹ ದೇಶದ್ರೋಹಿಗಳಿಗೆ ಶ್ರೀರಾಮ್ ಸೇನೆಯಿಂದ ಎಚ್ಚರಿಕೆ. ನಂತರ ಪೊಲೀಸರು ಆ ಜಿಹಾದಿಯನ್ನ ಬಂಧಿಸಿದ್ದಾರೆ. ಅವರಿಗೆ ಅಭಿನಂದನೆಗಳು. ಆದರೆ ಆತನಿಗೆ ಕೆಲ ದಿನಗಳ ನಂತರ ಬಿಡುಗಡೆ ಮಾಡಲಾಗುತ್ತದೆ. ಈ ರೀತಿ ಆಗದೆ ಆತನನ್ನ ಮತ್ತು ಆತನ ರಕ್ಷಣೆ ಮಾಡುತ್ತಿರುವವರನ್ನ ಗಡಿಪಾರು ಮಾಡಬೇಕಾಗಿ ವಿನಂತಿ. ಈ ರೀತಿಯ ಬೆಳವಣಿಗೆಗಳನ್ನ ಕಾಂಗ್ರೆಸ್ ಪಕ್ಷವೂ ಸಹ ಗಂಭೀರವಾಗಿ ತೆಗೆದುಕೊಂಡು ಆ ದೇಶದ್ರೋಹಿಗಳಿಗೆ ತಿಳಿ ಹೇಳಬೇಕು, ಅವರಿಗೆ ಯೋಗ್ಯ ಶಿಕ್ಷೆ ಕೊಡಿಸಬೇಕು. ಇಲ್ಲವಾದರೆ ಇಂತಹ ದೇಶದ್ರೋಹಿಗಳ ವಿರುದ್ಧ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಶ್ರೀರಾಮ್ ಸೇನೆಯ ರಾಷ್ಟ್ರಾಧ್ಯಕ್ಷರಾದ ಪ್ರಮೋದ್ ಮುತಾಲಿಕ್ ಹೇಳಿದರು. ಈ ಸಂದರ್ಭದಲ್ಲಿ ವಿವೇಕ್ ಪುರಾಣಿಕ್, ಸುನಿಲ್ ಪೂಜೇರಿ, ರಾಹುಲ್ ಅಂಕ್ಲೆ, ಶಿವರಾಜ್ ಅಂಬಾರಿ, ಶಬರಿಗೌಡ ಹಾಗೂ ಶ್ರೀರಾಮ್ ಸೇನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report Shivaji N Baleshgol, Janashakti voice news, Hukkeri.
ಇದರ ಅರ್ಥ ಕಾಂಗ್ರೆಸ್ ಪಕ್ಷ ದೇಶದ ಪರನೋ ಅಥವಾ ನಮ್ಮ ಭಾರತ ದೇಶದ ವಿರೋಧಿ ಪಾಕಿಸ್ತಾನ ಪರನೋ ಅನ್ನೋದು ಒಂದು ಖಚಿತಪಡಿಸಬೇಕಾಗಿದೆ ಸಮಾಜಕ್ಕೆ. ನೀವು ದೇಶದ ದ್ರೋಹ ದ್ರೋಹದ ಕೆಲಸ ಮಾಡಿದಾಗನು ಅವ್ರನ್ನ ಜೊತೆ ಇಟ್ಕೊಂಡು ಅವ್ರನ್ನ ಬೆಳೆಸ್ತಾ ಇದ್ದೀರಿ, ಅವರಿಗೆ ಬಿಟ್ಟಿ ಭಾಗ್ಯ ಕೊಟ್ಟು ಅವ್ರನ್ನ ಬೆಳೆಸ್ತಾ ಇದ್ದೀರಿ. ಅವರು ತಿನ್ನ ಕೂಳು ಇಲ್ಲದೆ ಇರುವಂತ ದೇಶ ಇವತ್ತು ತಿನ್ಲಿಕ್ಕೆ ಕೂಳಿಲ್ಲ ಆ ಪಾಕಿಸ್ತಾನದಲ್ಲಿ.
ನಿನ್ನೆ ಪಾರ್ಲಿಮೆಂಟ್ ಚುನಾವಣೆಯ ಫಲಿತಾಂಶದ ಸಂದರ್ಭದಲ್ಲಿ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ನಗರದಲ್ಲಿ ಅಲ್ಲಿಯ ಕಾಂಗ್ರೆಸ್ ಕ್ಯಾಂಡಿಡೇಟ್ ಗೆದ್ದ ತಕ್ಷಣ ಅಲ್ಲಿ ಕೆಲವು ಮುಸ್ಲಿಂ ಕಿಡಿಗೇಡಿಗಳು ಪಾಕಿಸ್ತಾನ್ ಜಿಂದಾಬಾದ್ ಅಂತನ್ನುವಂಥ ಹೇಳಿಕೆಯನ್ನು ಕೊಟ್ಟು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಅಶ್ಲೀಲವಾದಂಥ ಶಬ್ದಗಳಿಂದ ಬೈದಿದ್ದು ಇವತ್ತು ವಿಡಿಯೋ ಮೂಲಕ ವೈರಲ್ ಆಗಿದೆ. ಶ್ರೀರಾಮ್ ಸೇನೆ ಸಂಘಟನೆ ನಾವು ಇದನ್ನು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಪೊಲೀಸರಿಗೆ ಅಭಿನಂದನೆ ಹೇಳ್ತಾ ಇದ್ದೀನಿ. ಇಮ್ಮಿಡಿಯೇಟ್ ಬಂಧನ ಮಾಡಿ ಅವರು ಕೇಸ್ ದಾಖಲ ಮಾಡಿದ್ದಕ್ಕೆ ನಿಮಗೆ ಅಭಿನಂದನೆ ಹೇಳ್ತೀನಿ. ಸೊ ನಾನು ಹೇಳ್ತಾ ಇರೋದು, ಇದು ಕಾಂಗ್ರೆಸ್ಸಿನ ಪೀರಿಯಡ್ನಲ್ಲಿ ಯಾಕೆ ಆಗ್ತಾ ಇದೆ? ಸೊ ಕಾಂಗ್ರೆಸ್ ಗೆದ್ದ ತಕ್ಷಣನೇ ಈ ರೀತಿಯ ವಾತಾವರಣ ಯಾಕೆ ಆಗ್ತಾ ಇದೆ? ಬೆಳಗಾವಿಯಲ್ಲಿ ಎಮ್ ಎಲ್ ಎ ಸೇಟ್ ಗೆದ್ದ ತಕ್ಷಣ ಅಲ್ಲೂ ಪಾಕಿಸ್ತಾನ್ ಜಿಂದಾಬಾದ್ ಅಂತನ್ನುವಂಥದ್ದು ಹೇಳಿದರು. ಬೆಂಗಳೂರಿನಲ್ಲಿ ವಿಧಾನಸೌಧದಲ್ಲೇ ರಾಜ್ಯಸಭಾ ಮೆಂಬರ್ ಗೆದ್ದ ತಕ್ಷಣನೇ ಅಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರೆ. ಸೊ ಈಗ ಅನೇಕ ಕಡೆಗೆ ಕಾಂಗ್ರೆಸ್ ಪೀರಿಯಡ್ ಇದ್ದಂಥ ಸಮಯದಲ್ಲಿ ಮುಸ್ಲಿಮರಿಗೆ ಪಾಕಿಸ್ತಾನ ನೆನಪಾಗ್ತಾ ಇದೆಯಾ? ಪಾಕಿಸ್ತಾನ ಬಗ್ಗೆ ಯಾಕೆ ನಿಮಗೆ ಉತ್ಸಾಹ ಬರುತ್ತೆ? ಪಾಕಿಸ್ತಾನ ಭಿಕಾರಿಯಾಗಿದೆ, ಭಿಕಾರಿ ಚೋಟಾಗಿದೆ, ಅಲ್ಲಿ ತಿನ್ನಕ್ಕೆ ಕೂಳಿಲ್ಲ, ಉಳಿಯೋಕೆ ಇದು ಇದಿಲ್ಲ. ಅಂಥ ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ ಇಲ್ಲಿಯ ಅನ್ನ ತಿಂದು ಇಲ್ಲಿ ಹುಟ್ಟಿ ಇಲ್ಲಿ ಎಲ್ಲ ಫೆಸಿಲಿಟೀಸ್ ತಗೊಂಡು ಪಾಕಿಸ್ತಾನದ ಹೇಲ್ ತಿಂತಾ ಇದ್ರಿ. ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಸೊ ಸರ್ಕಾರ, ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನಾನು ಹೇಳ್ತಾನೆ, ಇಂಥವ್ರನ್ನ ಎನ್ಕೌಂಟರ್ ಮಾಡಬೇಕು, ಇಮ್ಮಿಡಿಯೇಟ್ ಇಂಥವ್ರಿಗೆ ಶಿಕ್ಷೆ ಆಗಬೇಕು. ಒಂದು ದೇಶದ್ರೋಹಿಯ ಹೇಳಿಕೆ ಕೊಟ್ಟು ಈ ದೇಶದಲ್ಲಿ ಬದುಕ್ತಾರೆ ಅಂತಂದ್ರೆ ಇದೊಂದು ಕ್ಯಾನ್ಸರ್ ಇದು. ಸೊ ಕ್ಯಾನ್ಸರ್ ಅನ್ನು ಹಾಗೆ ಬಿಟ್ಟರೆ ಅದು ಹರಡ್ತಾ ಹೋಗುತ್ತೆ ಅಂತನ್ನುವಂಥದ್ದು ಕೂಡ ಪ್ರಜ್ಞೆ ಇಲ್ಲದಂಥದ್ದು. ಸೊ ಇಂಥ ವಿಷಯದಲ್ಲಿ ಗಂಭೀರವಾಗಿ ತಗೊಂಡು ಇದನ್ನು ಕೂಡಲೇ ಹದ್ದು ಬಸ್ನಲ್ಲಿಡುವಂಥ ಪ್ರಕ್ರಿಯೆ ಸರ್ಕಾರ, ಪೊಲೀಸ್ ಇಲಾಖೆಯವರು ಮಾಡಬೇಕು. ಇಲ್ಲದಿದ್ದರೆ ನಾವು ಉತ್ತರ ಕೊಡಬೇಕಾಗತ್ತೆ ಇಂಥ ದೇಶದ್ರೋಹಿಗಳಿಗೆ ಅಂತನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ.